ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, 420 ಅಮಿತ್ ಶಾಗೆ, ದಲಿತ ವಿರೋಧಿ ಅಮಿತ್ ಶಾಗೆ, 420 ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಮನುವಾದಿ ಅಮಿತ್ ಶಾಗೆ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಕೊಳ್ಳೇಗಾಲ ನಗರದಲ್ಲಿ ವಿವಿಧ ಸಂಘಟನೆಗಳ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎಂಬ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದ ಅಂಬೇಡ್ಕರ್ ಅಭಿಮಾನಿಗಳು ಅಮಿತ್ ಶಾ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಮಹಿಳಾ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಮನುವಾದಿ ಬಿಜೆಪಿ ಸರ್ಕಾರಕ್ಕೆ, ಕೋಮುವಾದಿ ಅಮಿತ್ ಶಾನಿಗೆ. ಧಿಕ್ಕಾರ, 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 ಧಿಕ್ಕಾರ.
ನಗರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬಳಿಕ ಗೃಹ ಸಚಿವ ಅಮಿತ್ ಶಾ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು.
ಅಂಬೇಡ್ಕರನ್ನು ಅವಮಾನ ಮಾಡುತ್ತಿರುವ ಅವಿವೇಕಿ ಮೋದಿ ಸರ್ಕಾರಕ್ಕೆ, ಅಂಬೇಡ್ಕರ್ಗೆ ಅವಮಾನ ಮಾಡುತ್ತಿರುವ ಅವಿವೇಕಿ ಸೂಟು ಬೂಟು ಮೋದಿ ಸರ್ಕಾರಕ್ಕೆ, ಅವಿವೇಕಿ ಮೋದಿ ಸರ್ಕಾರಕ್ಕೆ, ಅವಿವೇಕಿ ಅಮಿತ್ ಶಾಗೆ, ಅಂಬೇಡ್ಕರನ್ನು ಅವಮಾನ ಮಾಡುತ್ತಿರುವ ಅವಿವೇಕಿ ಮೋದಿ ಸರ್ಕಾರಕ್ಕೆ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಅಂಬೇಡ್ಕರ್ಗೆ ಅವಮಾನ ಮಾಡುತ್ತಿರುವ ಅವಿವೇಕಿ ಮೋದಿ ಸರ್ಕಾರಕ್ಕೆ ಬೇಕೇ ಬೇಕು. ಭಾರತಕ್ಕಾಗಿ ಹೋರಾಟ. ಎಲ್ಲಿಯ ತನಕ ಹೋರಾಟ?
ಅಂಬೇಡ್ಕರ್ ಅವರ ಕುರಿತು ಹಗುರವಾಗಿ ಮಾತನಾಡಿರುವ ಅಮಿತ್ ಶಾ ಕೂಡಲೇ ರಾಜೀನಾಮೆ ನೀಡಬೇಕು. ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಪುಟದಿಂದ ಅಮಿತ್ ಶಾರನ್ನ ಕೈ ಬಿಡಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು.
ಯಾವ ದೇವರು ಕೂಡ ನಮಗೆ ಅವಕಾಶಗಳನ್ನ ಮಾಡಿಕೊಟ್ಟಿಲ್ಲ. ದೇವರು ಅನ್ನೋದು ಯಾರು ನೋಡಿದವರು ಇಲ್ಲ. ನಾವು ಮಾಡಿದಂಥ ಈಗ ನಾವು ಯಾವುದೇ ಒಂದು ಪ್ರತಿಮೆಯನ್ನೇ ಮಾಡಲಿ, ಇನ್ನೊಂದೇ ಮಾಡಲಿ, ಅವ್ರವ್ರ ನಂಬಿಕೆ ಅದು, ನಾವು ಅದಕ್ಕೆ ವಿರೋಧ ಮಾಡಲ್ಲ. ಆದರೆ ಅದು ಮನುಷ್ಯ ಮಾಡಿರ್ತಕ್ಕಂಥದ್ದು ದೇವ್ರನ್ನ. ದೇವರು ನಮ್ಮ ದೇವರನ್ನು ದೇವರೇ ಎಲ್ಲವನ್ನು ನಮಗೆ ಮಾಡಿಕೊಡ್ತಾರೆ ಅನ್ನೋಗಿದ್ರೆ ನಮಗೆ ಯಾಕೆ ಇಷ್ಟೆಲ್ಲ ಪರಿಶ್ರಮ ಇರಬೇಕಿತ್ತು? ಕಳ್ತನ ಯಾಕೆ ದೇವಸ್ಥಾನದಲ್ಲಿ ಆಗ್ತಿತ್ತು? ಕಳ್ತನ ಆದರೆ ಎಲ್ಲಿಗೆ ಹೋದಾರೆ ಇವರು? ಸ್ಟೇಷನ್ಗೆ ಹೋಯ್ತಾರೆ ಸಂವಿಧಾನದಡಿಗೆ. ಅಮಿತ್ ಶಾ. ಆದ್ದರಿಂದ ಇಂಥ ಅವಿವೇಕಿ ಅಮಿತ್ ಶಾ ಇಂಥ ಮಾತಾಡಿರ್ತಕ್ಕಂಥದ್ದು ಭಾಳ ಖಂಡನೀಯ. ಗೃಹ ಖಾತೆಯಿಂದ ಅವನ್ನ ವಜಾ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ನರೇಂದ್ರ ಮೋದಿ ಅವರು ಅವ್ರ ಸಚಿವ ಸಂಪುಟದಲ್ಲಿ ಅವ್ರನ್ನ ಇಟ್ಕೊಳ್ಬಾರ್ದು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಅಮಿತ್ ಶಾಗೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ. ಅಮಿತ್ ಶಾ ರಾಜೀನಾಮೆ ಕೊಟ್ಟು ಹೊರಗೆ ಬರಲಿ, ಅವನ್ನ ವಜಾ ಮಾಡಿ ಅವನ್ನ ಸಂಪುಟದಿಂದ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಮಗೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್.
ಮೋದಿ ಸರ್ಕಾರಕ್ಕೆ, 420 ಅಮಿತ್ ಶಾಗೆ.